ನೋಡಿ ಹೆಂಗ್ ಕುಂತೀರಿ ನೀವು ಇಲ್ಲಿ. ಬಸ್ ಸ್ಟಾಪ್ ಬೇಕಾ ಬೇಡ ನಿಮಗೊಂದು?
ಬೇಡಪ್ಪ ಹೋರಿ.
ಅಲ್ಲ, ಬಸ್ ಸ್ಟ್ಯಾಂಡ್ ಬೇಕಿಲ್ರಿ?
ಬೇ ಕೇಳುವಾಗ ಕಡೆ ಮತ್ತೆ ನಿಮ್ಮ ಊರನ್ನವ್ರು.
ಮಾತಾಡ್ರಿ ಏನಾರ.
ಯಪ್ಪ, ನೀವು ಯಾರ ಕಡೆ ಮಾಡ್ಕೊಡ್ರಿ.
ಚಲೋ ಐತೆ ಮಾತಾಡಿ ಅಮ್ಮಿ, ಹೇಳ.
ಎಲ್ಲ ಅನುಕೂಲ ಮಾಡ್ಬೇಕು. ಹ್ಮ್ ಹೇಳಕತ್ತೀನಿ, ಮತ್ತೇನು ಹೇಳಿ?
ಈಗ ನಮ್ಮ ಶಿರೂರು ದೊಡ್ಡ ಗ್ರಾಮ ಇದೆ, ದೊಡ್ಡ ಪಟ್ಟಣ ಆಗೈತಿ. ಈಗ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ ಇಲ್ಲಿ. ಹೆಣ್ಮಕ್ಳಿಗೆ ಬಹಳ ತೊಂದ್ರೆ. ಈಗ ಅವ್ರಿಗೆ ಎಸ್ಟಿಗೆ ಹೋಗ್ಬೇಕಂದ್ರೂ ತೊಂದ್ರೆ, ಎಲ್ಲದಕ್ಕೂ ಬಹಳ ತೊಂದ್ರೆ ಐತಿ. ಈಗ ನೀನು ಹಿರಿಯಕ್ಕೆ ಏನ್ ಹೇಳ್ತೇವ ಅಂತ?
ಏನು ಹತ್ಬೇಕಪ್ಪ ಹಿಂಗಂದ್ರೆ ಏನು ಮತ್ತೆ ನಾನು ಒಬ್ಬ ಕೇಳೇನಂದ್ರೆ ಆಗ್ಬೇಕು ಆಗ್ಬೇಕು ಏನಪ್ಪ.
ಈಗ ಬಸ್ ಸ್ಟ್ಯಾಂಡ್ ಆಗ್ಬೇಕು ಆಗ್ಬಾರ್ದ ಹೇಳ ಮತ್ ಊರಾಗ. ಹ್ಮ್ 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 ಅದೇ ಈಗ ಅಲ್ಲಿ ರೋಡ್ ಮಾಡಕತ್ತಾರ, ಆದ್ರೆ ಅವ್ರ ಏನಂತಾರ, ನಮಗ್ ಸಂಬಂಧ ಇಲ್ಲ ಇದು, ಆ ಬ್ಯಾರೆ ಬೇರೆ ಅಧಿಕಾರಿಗಳಿಗೆ ಸಂಬಂಧ ಐತೆ ಅಂತ ಹೇಳಕತ್ತಾರ.
ಹಾಂ
ಅದಕ್ಕ ಬಸ್ ಸ್ಟ್ಯಾಂಡ್ ಆಗ್ಬೇಕು.
ಆಗ್ಬೇಕ್ರಿ, ಮತ್ತೆ ಆಗ್ಬೇಕ್ರಿ, ಬಸ್ ಸ್ಟ್ಯಾಂಡ್ ಆಗ್ಬೇಕು. ಹಾಂ, ಬಿಸಿಲಾಗ ನಿಂದಿರ್ತಾರ ಹುಡುಗರು, ತೊಂದ್ರೆ ಐತಿ ಸಾಲಿಗೆ ಹೋಗೋರ್ಗು. ಮಾಡಾಕ ಹತ್ತು ಹಾಂ ಸಾಯ್ಬೇಕ್ರಿ ಅನ್ನೋದನು.
ಬಾಗಲಕೋಟೆ ಜಿಲ್ಲೆಯಲ್ಲೇ ಶಿರೂರು ಪಟ್ಟಣ ಒಂದು ಬೃಹದಾಕಾರವಾಗಿರ್ತಕ್ಕಂತಹ ಪಟ್ಟಣ, ಬಹು ಜನಸಂಖ್ಯೆಯನ್ನ ಹೊಂದಿರುವಂತಹ ಪಟ್ಟಣ ಈ ಶಿರೂರು ಪಟ್ಟಣ. ಆದ್ರೆ ಇಲ್ಲೊಂದು ಬಸ್ ಸ್ಟಾಪ್ ಇಲ್ಲದೆ ಇರೋದು ಬಹಳ ಶೋಚನೀಯವಾಗಿರ್ತಕ್ಕಂತಹ ಒಂದು ಸಂಗತಿ. ಇಲ್ಲಿ ಅನೇಕ ಸಮಸ್ಯೆಗಳು ಈ ಬಸ್ ಸ್ಟಾಪ್ ಇರದೇ ಇರೋದ್ರಿಂದ ಆಗ್ತಾ ಇವೆ. ಇಲ್ಲಿನ ಸ್ಥಳೀಯರನ್ನ ಮಾತನಾಡಿಸ್ತಾ ಹೋಗೋಣ. ಇಲ್ಲೊಂದು ಬಸ್ ನಿಲ್ದಾಣ ಇಲ್ಲ, ಸೊ ಸ್ಥಳೀಯರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳ್ಕೊಂಡ್ ಬರೋಣ. ಸರ್, ಈಗ ಆ, ಶಿರೂರು ದೊಡ್ಡದಾಗಿರ್ತಕ್ಕಂತಹ ಪಟ್ಟಣ ಸರ್ ಇದು. ಆ, ಬಾಗಲಕೋಟೆಯಲ್ಲಿ ಹೆಚ್ಚು ಆ, ಒಂದು ಒಂದ್ ರೀತಿ ಫೇಮಸ್ ಆಗಿರುವಂತಹ ಪಟ್ಟಣ ಅಂತ ಹೇಳಿದ್ರೆ ತಪ್ಪಿಲ್ಲ. ಸರ್, ಈಗ ಇಲ್ಲಿ ಒಂದು ಅಟ್ಲೀಸ್ಟ್ ಒಂದು ನಿಲ್ದಾಣ ಇಲ್ಲ, ಸೊ ಮಹಿಳೆಯರಿಗೆ ಏನೇನ್ ತೊಂದರೆಗಳಾಗ್ತವೆ ಇಲ್ಲಿ ಅನ್ನುವಂಥದ್ದು?
ಸರ್ ನೋಡ್ರಿ, ಹೈವೇ ಇದೆ ಇಲ್ಲಿ ಪಕ್ಕ ನಿಮ್ಗೆ ಕಾಣಿಸುತ್ತೆ, ಹೈವೇ ಐತಿ. ಈಗೆಲ್ಲ ಯಾರು ಜನ ಬರ್ಬೇಕು ಇಲ್ಲೆಲ್ಲ ಹಿಂಗೆ ಎಲ್ಲೋ ಪಾನ್ ಶಾಪ್ ಮುಂದೆ ಅಥವಾ ಎಲ್ಲೋ ಎಲ್ಲ ನಿಲ್ಬೇಕಾಗುತ್ತೆ. ಹೆಣ್ಮಕ್ಳು ನೋಡ್ರಿ ಅಲ್ಲಿ ಬಿಸ್ಲಾಗ ಕುಂತಾರೆ ಸರ್. ನಾವಾದರೂ ಯಾವಾರ ಬಸ್ ಬರ್ಬೇಕಾದ್ರೆ ಅಲ್ಲೇ ಬಿಸ್ಲಾಗ ನಿಂದಿರ್ಬೇಕು, ಅಲ್ಲೇ ಹತ್ಬೇಕು, ಅಲ್ಲೇ ಇಳಿಬೇಕು. ಹೆಣ್ಮಕ್ಳಿಗಂತೂ ಭಾಳ ತೊಂದರೆ ಐತಿ ಸರ್. ಹೆಣ್ಮಕ್ಳು ಹೇಳ್ಬಾರ್ದು ಅದನ್ನ, ಅಷ್ಟು ತೊಂದರೆ ಐತಿ. ಏನೋ ಗಂಡಸರು ಏನೋ ಬರ್ತಾರ ಹೋಗ್ತಾರ, ನಿಂದಿರ್ತಾರ, ಹತ್ತಾರ, ಇಳಿತಾರ. ಹೆಣ್ಮಕ್ಳಿಗಂತೂ ಭಯಂಕರ ತೊಂದರೆ ಐತಿ. ಆಮ್ಯಾಗ ಸರ್ ಹೈವೇ ಪಕ್ಕ ಏನ ಇರೋದ್ರಿಂದ ರೋಡಿಗೆ ನಿಲ್ಬೇಕು. ಅಟ್ಲೀಸ್ಟ್ ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಕುಂತು ನಿಂತು ಬಸ್ ಬಂದಾಗ ಹತ್ತಾರ ಇಳಿತಾರಪ್ಪ ಅನ್ನೋಂಗೆಲ್ಲ ಏನಿಲ್ಲ. ಅಲ್ಲೇ ರೋಡಿಗೆ ನಿಂದಿರ್ಬೇಕು, ರೋಡಿಗೆ ಹತ್ಬೇಕು. ಸಿಕ್ಕಾಪಟ್ಟೆ ಫಾಸ್ಟ್ ಹೋಗ್ತಿರ್ತಾವೆ ಸರ್ ಗಾಡಿಗಳು. ನೂರು ನೂರ ಇಪ್ಪತ್ತು ಕಿಲೋಮೀಟರ್ ಫಾಸ್ಟ್ನಾಗ ಗಾಡಿ ಅಡ್ಡಾಡ್ತಿರ್ತಾವೆ, ಹೋಗ್ತಿರ್ತಾವೆ. ಅಂಥ ಹೊತ್ತಿನೊಳಗೆ ಇಲ್ಲಿ ಬಸ್ಸಿಗೆ ನಿಂದಿರ್ಬೇಕು. ಏ ಒಟ್ಟು ಒಂಥರ ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಜೀವ ಕೈ ಹಿಡ್ಕೊಂಡು ರೋಡ್ ಕ್ರಾಸ್ ಮಾಡುವ ಮಾಡುವಂಥ ಪರಿಸ್ಥಿತಿ ಐತಿ ಇಲ್ಲಿ. ಮಳೆ ಮಳೆ ಬಂದ್ರಂತೂ ಓಡಿ ಹೋಗ್ಬೇಕು ಸರ್ ಎಲ್ಲಾದರೂ. ಎಲ್ಲಿ ಒಂದು ಸ್ವಲ್ಪ ಚಾಟ್ ಇರುತ್ತೆ ಅಲ್ಲಿ ಓಡಿ ಹೋಗ್ಬೇಕು, ನಿಂದಿರ್ಬೇಕು. ಅಲ್ಲೂ ರಶ್ ಆಗುತ್ತೆ, ಅಲ್ಲಿ ನಿಲ್ಲಕ್ಕಾಗಂಗಿಲ್ಲ. ತೊಯ್ಸ್ಕೊಂಡು ಹೋಗ್ಬೇಕು, ತೊಯ್ಸ್ಕೊಂಡು ಇಳಿಬೇಕು. ಮತ್ತು ಹೆಣ್ಮಕ್ಳು ಈಗ ಪರಿಸ್ಥಿತಿ ಹೇಳ್ಬೇಕಂತಂದು ಸರ್, ಅವ್ರು ಏನಾದರೂ ಸ್ವಲ್ಪ ರೆಸ್ಟ್ ಗೆಸ್ಟಿಗೆ ಹೋಗ್ಬೇಕಂತಂದ್ರೆ ಅದು ದೇವರ ಬಲ್ಲ ಸರ್ ಪರಿಸ್ಥಿತಿ. ಹಂಗೆಲ್ಲ ಬೈತಿರ್ತಾರೆ ನಮಗೆಲ್ಲ.
ಹೌದು ಹೌದು.
ಊರಾಗ ಪಟ್ಟಣ ಪಂಚಾಯತಿ ಮಾಡಿರಿ, ಏನು ಆಯ್ತು, ಈ ಒಂದು ಡೆವಲಪ್ ಇಲ್ಲ, ಏನಿಲ್ಲ, ಒಂದು ಗಟರ್ ಇಲ್ಲ, ಸರಿಯಾಗಿ ರೋಡ್ ಇಲ್ಲ, ಇದೊಂದು ರೋಡ್ ಮಾಡಿ ಅಂತೇಳಿ ತೋರಿಸ್ತಾರೆ ಸರ್.
ಹ್ಮ್ ಹ್ಮ್
ಇದು ರೋಡ್ ಅದು ಪಟ್ಟಣ ಪಂಚಾಯತಿಗೆ ಈ ರೋಡಿಗೆ ಏನು ಸಂಬಂಧನೇ ಇಲ್ಲ.
ಹ್ಮ್ ಹೌದು
ಯಾರು ಕೇಳಿದ್ರು ಏನು ಹೇಳ್ತಾರ, ನಮಗೇನು ಸಂಬಂಧ ಪಡಂಗಿಲ್ಲ, ನಿಮಗೆ ಸಂಬಂಧ ಪಡಂಗಿಲ್ಲ ಅಂತ ಹೇಳ್ತಾರೆ. ಕೇಳ್ಬೇಕು ಯಾರನ್ನ ಸರ್?
ಹೌದು. ಹ್ಮ್
ಇದಕ್ಕೆ ಸಂಬಂಧಪಟ್ಟವ್ರು ಏನೈತಿ ದಯವಿಟ್ಟು ಅವರಿಗೆ ವಿನಂತಿ ಮಾಡ್ಕೊತೀವಿ, ಇಲ್ಲಿ ಒಂದು ಬಸ್ ಸ್ಟಾಪ್ ಮಾಡಂತ ಹೇಳ್ರಿ.
ಹ್ಮ್
ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಹತ್ ಹತ್ತಾಕ ಇಳ್ಯಾಕ ಸ್ವಲ್ಪ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟವರು ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸ್ರಿ ಅಂತೇಳಿ ಕೇಳ್ಕೊತೀವಿ ಸರ್, ಮತ್ತೇನಿಲ್ಲ.
ಹಲವಾರು ಸಾರಿ ನಾವು ಲಿಖಿತ ರೂಪದೊಳಗೂ ಲೋಕೋಪಯೋಗ ಇಲಾಖೆ ಮತ್ತು ಪಟ್ಟಣ ಪಂಚಾಯತಿ ಒಳಗೆ ಲಿಖಿತ ರೂಪದೊಳಗೆ ಕೊಟ್ಟಿವಿ, ಯಾರೂ ಸ್ಪಂದನೆ ಮಾಡಕತ್ತಿಲ್ಲ. ಭವಿಷ್ಯತ್ನೊಳಗೆ ಅವರು ಸರಿಯಾಗಿ ಸ್ಪಂದನೆ ಮಾಡದೇ ಇದ್ರೆ ಇದು ರಾಷ್ಟ್ರೀಯ ಹೆದ್ದಾರಿ ರಾಜ್ಯ ಹೆದ್ದಾರಿ, ಇದನ್ನು ಬಂದ್ ಮಾಡಕ್ಕೆ ನಮ್ಮೂರು ಜನರು ಹಿಂಜರಿಯುವುದಿಲ್ಲ ಅಂಥೇಳಿ ಈ ಮುಖಾಂತರ ನಾನು ಆ ಯಾವ ಇಲಾಖೆಗೆ ಸಂಬಂಧಪಟ್ಟಿದೆ ನೋಡು ಅವರಿಗೆ ಸೂ ಸೂಚನೆ ಕೊಡಕ್ಕೆ ವಿಚಾರ ಮಾಡ್ತೀನಿ ನಾನು.
ಸರ್, ಇನ್ನು ಹೈವೇ ನಿರ್ಮಾಣ ಮಾಡುವಂಥದ್ದು ಈಗ ಸುಮಾರು ವರ್ಷಗಳೇ ತಗೊಂಡ್ಬಿಡ್ತು ಈಗ. ಸೊ ಬಹಳ ವಿಳಂಬ ಮಾಡ್ತಾ ಇದ್ದಾರೆ ಹೈವೇ ನಿರ್ಮಾಣ ಮಾಡ್ಲಿಕ್ಕೆ. ಮತ್ತು ಈಗ ಜನರಿಗೆ ಬಹಳ ಕನ್ಫ್ಯೂಷನ್, ಈಗ ಹೈವೇಯನ್ನು ಇವ್ರು ಮಾಡ್ತಾರಾ ಅಥವಾ K S R T C ಅವ್ರು ಮಾಡ್ತಾರಾ ಅಥವಾ ಪಟ್ಟಣ ಪಂಚಾಯತ್ ಅವ್ರು ಇದ್ರ ಜೊತೆ ಕೈ ಶಾಮೀಲಾಗ್ತಾರಾ ಹೇಗೆ ಅಂತಕ್ಕಂಥ.
ಅಲ್ಲ, ಯಾರೂ ಮೈಮ್ಯಾಗ ತೊಗೊಳಕತ್ತಿಲ್ರಿ ಅವರು. Bus stop K S R T C ಅವ್ರನ್ನ ಕೇಳಿದ್ರೆ ನಮಗೆ ಸಂಬಂಧ ಇಲ್ರಿ, ಅದು ಲೋಕೋಪಯೋಗಿ ಇಲಾಖೆ ಅಂತ. ಲೋಕೋಪಯೋಗಿ ಇಲಾಖೆ ಅವ್ರನ್ನ ಕೇಳಿದ್ರೆ ಇಲ್ರಿ, ಅದು ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಬರ್ತೈತೆ ಅಂತಾರ. ಇದು ಯಾವ ಇಲಾಖೆಯಿಂದ ಕೆಲಸ ನಡೆದತ್ತೆ ಅನ್ನೋದು ಸಾರ್ವಜನಿಕವಾಗಿ ಗೊತ್ತಾಗ್ತಾ ಇಲ್ಲ ಇವತ್ತಿನವರೆಗೂ. ಇದೇ ಲಿಖಿತ ರೂಪದೊಳಗೆ ನಾವು ಅವ್ರ ಆನ್ಸರ್ ಕೇಳಕ್ಕೆ ಪ್ರಯತ್ನ ಮಾಡಕತ್ತೀವಿ, ಯಾವ ಅಧಿಕಾರಿಗಳನ್ನು ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ. ಇದು ನಮ್ಮ ವೀಕ್ನೆಸ್ ಅಂತ ಅವ್ರು ತಿಳ್ಕೊಂಡ್ರೆ ಅದ್ರ ಪರಿಣಾಮ ಅವ್ರು ಎದುರಿಸ್ತಾರಂತ ಈ ಪತ್ರಿಕಾ ಮಾಧ್ಯಮದ ಮೂಲಕ ನಾವು ಅವರಿಗೆ ಸಂದೇಶ ಕೊಡಕ್ಕೆ ಇಷ್ಟ ಇಷ್ಟಪಡ್ತೀನಿ.
ಅಂದ್ರೆ ಸರ್, ಇಲ್ಲಿ ಪ್ರಾಜೆಕ್ಟ್ ಹೇಗಿದೆ ಮತ್ತು ಅಲ್ಲಿ ಯಾವ್ದ್ರ ರೂಪರೇಷೆ ಏನು, ಇಲ್ಲೊಂದು ಬೋರ್ಡ್ ಹಾಕುವಂತ ಕೆಲಸ ಇಂಥವೇನು ಮಾಡಿಲ್ಲ ಸರ್?
ಅವು ಯಾವೂ ಇಲ್ಲ, ಅವು ಯಾವ ಸ್ಟಾರ್ಟಿಂಗಿಂದ ಎಂಡುವರೆಗೂ ಯಾವುದೂ ಇಲ್ಲ. ಯಾಕಂದರೆ ನಾವು ಈ ಗುಳೇದಗುಡ್ಡ ಕ್ರಾಸಿಂದ ಎಂ ಪಿ ಅವರು ಇನಾಗ್ರೇಷನ್ ಟೈಮ್ದೊಳಗೆ ನಾವು ಹೋಗಿದ್ವಿ. ವಿತಿನ್ ನೈನ್ ಮಂತ್ ಒಳಗೆ ಆಗಿನ ಶಾಸಕರು ಆಗಿದ್ದಂಥ ಎಂ ಪಿಗಳು ಹೇಳಿದರು, ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದರು. ಆದರೆ ಅದು ಬಾಯಿ ಮಾತ ಆಯಿತು ಹೊರತು ಇವತ್ತಿನವರೆಗೂ ಯಾವುದೇ ಕಾರ್ಯರೂಪಕ್ಕೆ ಬಂದಿಲ್ಲ.
ಅಂದ್ರೆ ಒಂದಿನಲ್ಲಿ ಒಟ್ಟು ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಬಸ್ ಸ್ಟಾಪ್ ಶಿರೂರಿಗೆ ಬೇಕು.
ಸುಸಜ್ಜಿತವಾದ ಬಸ್ ಸ್ಟಾಪ್, ಎರಡು ಬಸ್ ಸ್ಟಾಪ್ ಬೇಕು. ಗುಳೇದಗುಡ್ಡ ಕಡೆ ಹೋಗ್ಬೇಕಾದ್ರೆ ಇಳಕಲ್ ಹೋಗ ಆ ಕಡೆ ಹೈವೇಗೆ ಬೇಕು, ಈ ಕಡೆ ಬಾಗಲಕೋಟೆ ಹೋಗ್ಬೇಕಾದ್ರೆ ಈ ಕಡೆ ಬೇಕು. ಸುಸಜ್ಜಿತವಾದ ಶೌಚಾಲಯ ಬೇಕು, ಮತ್ತೆ ಅದರ ಜೊತೆ ಜೊತೆಗೆ ವಿದ್ಯುತ್ ವ್ಯವಸ್ಥೆನೂ ಸರಿಯಾಗಿ ಮಾಡಿಕೊಡ್ಬೇಕು.
ಇಲ್ಲಿ ಬೆಳಿಗ್ಗೆ ನೋಡ್ತಿರ್ತೀವಿ, ಇಲ್ಲಿ ದ್ವಾರ ಬಾಗಲ್ ಬುಡಕ ದಾರಿಗೆ ನಿಂತು ಬಿಡ್ತಾರ ಜನ. ಹೋಗು ಬರೋರಿಗೆ ಗಾಡಿಯಾರಿಗೆ ತೊಂದ್ರೆ ಕೊಡ್ತಾರ. ಬಸ್ ಸ್ವಲ್ಪ ಮುಂದ್ಗಡೆ ಹೋಗಿ ನಿಂದ್ರಸುದಿಲ್ಲ. ಆ ಜಾಗ ಮುಂದ್ಗಡೆ ಹೆಚ್ಚಿಗೆ ಜಾಗ ಹಿಂಬೈತಿ, ಆ ಕಡೆ ಹೋಗಿ ನಿಂದ್ರುವಂತ ಕೆಲಸ ಮಾಡವಲ್ರು. ಈ ದಾರಿ ಮೇಲೆ ನಿಂತು ಬಿಡ್ತಾರ. ಇಲ್ಲಿ ನಾವು ಬೆಳಗ್ಗಿಂದ ನೋಡ್ತಿರ್ತೀವಿ, ನಾವು ಒಂದು ಆಟೋ ಓಡಿಸ್ತೀವಿ ಮೂರ್ಗಲ್ಲಿದ್ರಿ. ಈಗ ನಾವು ಒಂದ್ ಸೈಡ್ ಜಾಗ ಹಚ್ಬೇಕಂದ್ರ ನಮಗೂ ಸ್ವಲ್ಪ ಜಾಗನೂ ತೊಂದ್ರೆ ಐತಿ. ಆದ್ರೂ ಅಲ್ಲಿ ಇಲ್ಲಿ ನಿಂದ್ರಸ್ಕ್ಯಾಟ ಅನ್ನಾರ್ಗೇಟ ಹಂಗ್ರಿ ಅಣ್ಣ ಹಿಂಗಣ್ಣ ಅಂತ ಹೇಳ್ಕ್ಯಾಟ ಗಾಡಿ ನಿಂದ್ರಸ್ಕೊಂಡು ಮತ್ತೆ ಯಾವಾರ ಒಂದ್ ಸ್ವಲ್ಪ ಸಣ್ಣ ಪುಟ್ಟ ಲೋಕಲ್ ಬಂದ್ರೆ ಹೋಗ್ತೀವ್ರಿ. ಆ ಮತ್ತ ಏನೋ ಅಂದ್ರ ಭಾಳ ಅಂದ್ರ ಭಾಳ ತೊಂದ್ರೆ ಆಗತ್ರಿ ಶಿರೂರೊಳಗ.
ಟಮ್ ಟಮ್ ನಿಂದ್ರಿಕ ಭಾಳ ತೊಂದ್ರೆ ಐತಿ. ಆಟೋ ಸ್ಟ್ಯಾಂಡ್ ಇಲ್ಲ. ಅಲ್ಲಿ ಇಲ್ಲಿ ಹಚ್ಚಿದ್ರ ಮತ್ತೆ ಆ, ಎಲ್ಲಾ ಕಿರಿಕಿರಿ ಮಾಡ್ತಾರ ಸರ. ನಮ್ಮ ಅಂಗಡಿ ಮುಂದೆ ಯಾಕೆ ಹಚ್ತಿ, ಆ ಅಂಗಡಿ ಮುಂದೆ ಯಾಕೆ ಹಚ್ತಿ, ಅಲ್ಲಿ ಯಾಕೆ ಹಚ್ತಿ. ಮತ್ತು ನೋಡ್ರಿ ನಮ್ಮ ತರ ಎಲ್ಲಾ ಗಾಡಿಗಳನ್ನ ಅತ್ತಾಗಿತ್ತಾಗ ಹಚ್ಚಿದ್ದೇವೆ. ನಮ್ಮ ಹುಡುಗರು ಜನ ಹಿಂಗ್ ಕಿರಿಕಿರಿ ಮಾಡ್ತಾರ, ಎಲ್ಲಿ ಹಚ್ಬೇಕು ನಾವು? ಈ ತರ ಮಾಡಿದ್ರ ನಮ್ಗೊಂದು ಈ ಪಟ್ಟಣ ಪಂಚಾಯತಿ ಆಗೈತಿ ನಮ್ಮ ಊರಲ್ಲಿ. ಆದ ಕಾರಣಕ್ಕಾಗಿ ಮತ್ತೆ ಇಲ್ಲಿ ನಮ್ಗೊಂದು ಇರ್ತಕ್ಕಂಥದ್ದು ಒಂದು ಆಟೋ ಸ್ಟ್ಯಾಂಡ್ ಆಗ್ಬೇಕಲ್ಲ ಸರ. ಹಂಗಾಗಿ ಅಲ್ಲಿ ಇಲ್ಲಿ ಏನಾರ ಹಚ್ಚಿದ್ರ ಕಿರಿಕಿರಿ ಭಾಳ ಮಾಡ್ತಾರೆ ಸರ. ಏನು ಬಸ್ ಸ್ಟ್ಯಾಂಡ್ ಸತ ಕರಿಲ್ಲ, ಏನು ಶೌಚಾಲಯ ಇಲ್ಲ, ಏನೇನಿಲ್ಲ ಸರ. ಏನು ಹೇಳಿದ್ರು ನಮ್ಮೂರಲ್ಲಿ ಯಾರು ಜವಾಬ್ದಾರಿ ಏನೂ ಇಲ್ಲ ಸರ್. ಪಟ್ಟಣ ಪಂಚಾಯತಿ ಆದ್ರೂ ಆಲಾರ್ದಂಗ ಸರ್. ಅಲ್ಲಿ ಏನ್ ಬ ಏನು ಯಾರು ಹೇಳಿದ್ರು ಏನು ಉಪಯೋಗ ಇಲ್ಲ ಸರ್.
ಒಮ್ಮಲಿಗೆ ಹುಡುಗರು ಸಾಲಿ ಹುಡುಗರು ಒಮ್ಮಲಿಗೆ ಅಷ್ಟು ಕೂಡಿ ಬರ್ತಾರೆ. ಒಮ್ಮಲಿಗೆ ಟ್ರಾಫಿಕ್ ಆಗ್ಬಿಡ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗನ. ಮತ್ತೆ ಇಲ್ಲಿ ನಾವು ನಮ್ಮ ನಾವು ಬರೋದ ಕರೆ, ಮತ್ತೆ ಅಲ್ಲಿ ಆಟೋ ಬರುವಂತ ಆಟೋ ತಗೊಂಡ್ ಬರುತ್ತೆ, ಅಡ್ ನಿಂತಿರ್ತಾರೆ ರೀ. ಗಾಡಿ ಹೋಗಿ ಜಾಗ ಇರಲ್ಲ, ಬಸ್ ಸ್ಟಾಪ್ ಇಲ್ಲ. ಇನ್ನೊಂದು ಏನಂದ್ರ ಹೆಣ್ಮಕ್ಳಿಗೆ ಹೋಗಕ ಒಂದು ಬಾತ್ರೂಮ್ ಸಹಿತ ಇಲ್ಲ ನಮ್ಮೂರಾಗ. ಪಟ್ಟಣ ಪಂಚಾಯತ್ ಐತಿ ಹೆಸ್ರಿಗೆ, ಆದ್ರ ಏನು ಏನೂ ಉಪಯೋಗ ಇಲ್ಲ. ಹಿಂಗೈತೆ ಸರ್ ಎಲ್ಲ. ಆಗ್ಬೇಕು ಸರ್, ಬಸ್ ನಿಲ್ದಾಣ ಆಗ್ಬೇಕ್ರಿ.
ಬಸ್ ನಿಲ್ದಾಣ ಆಗಬೇಕು ಸರ್, ಆದ್ರ ಒಂಥರ ಒಳ್ಳೇದ್ರಿ ಇಲ್ಲೆಲ್ಲ.
ಇಲ್ಲಿಕಂದ್ರ ಒಂದು ಒಳ್ಳೇದಾಗತ್ತಂದ್ರ.
ಇಲ್ಲಾಂದ್ರ ಆಗ್ಲಿಕ್ಕಂದ್ರ ಮುಂದೆ ಎಲ್ಲ ಭಾಳ ತೊಂದ್ರೆ ಐತ್ರಿ ಇಲ್ಲೆಲ್ಲ.
ಬಸ್ ಸ್ಟಾಪ್ ಸಂಬಂಧ ಹೆಣ್ಮಕ್ಳು ಎಲ್ಲ ಇಲ್ಲಿ ರೋಡಿಗೆ ನಿಂದಿರ್ತಾರ್ರಿ. ಆಚೆಕಡೆ ಗುಳೆ ಸ್ಟ್ಯಾಂಡಿಗೆ ಒಂದು ಬಸ್ ಸ್ಟಾಪ್ ಇಲ್ರಿ. ಬಾಗಲಕೋಟೆ ಹೋಗ್ಬೇಕಾದ್ರೆ ಒಂದು ಬಸ್ ಸ್ಟಾಪ್ ಇಲ್ರಿ.
ಸರ್, ನಮ್ಮ ಆಟೋ ಸ್ಟ್ಯಾಂಡ್
ಜನಗಳಿಗೆ ಭಾಳ ಅಂದ್ರೆ ಭಾಳ ತೊಂದರೆ ಆಗೈತ್ರಿ.
ಎಲ್ಲೆಲ್ಲಿ
ಯಾವ ಜನಗಳು ಎಲ್ಲಿ ನಿಂದಿರ್ಬೇಕಂತ ಗೊತ್ತಾಗಲ್ರಿ. ಅವ್ರು ಬಿಸ್ಲಾಗ ನಿಂದಿರ್ತಾರ್ರಿ. ಒಂದ್ ಅದಕ್ಕೆ ಛತ್ ಇಲ್ರಿ, ಏನಿಲ್ರಿ ನಿಂದ್ರಾಕ ಅವ್ರಿಗೆ. ಬಿಸ್ಲಾಗ ನಿಂದಿರ್ತಾರ್ರಿ. ಒಟ್ಟು ಬಸ್ ಬಸ್ಸಿನ ಒಂದು ಪ್ರಾಬ್ಲಮ್. ಮುಂಜಾನೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಪ್ರಾಬ್ಲಮ್ ಆಗತ್ರಿ. ಅದಕ್ಕೆ ಒಂದು ಬ ಇಲ್ಲಿ ಬಸ್ ಸ್ಟ್ಯಾಂಡ್ ಮಾಡ್ಕೊಡ್ಬೇಕಾಗಿ ಇದು ಮಾಡತ್ತೀರಿ ಸ್ವಲ್ಪ.
ಅಧಿಕಾರಿಗಳು ಸುಮ್ಮ ಕುಂತಿದ್ದಾರೆ ಕೈ ಕಟ್ಕೊಂತ. ಒಂದನೇದು, ಒಂದು ಬಸ್ ಸ್ಟಾಪ್ ಇಲ್ಲ, ಒಂದು ರಿಸರ್ಚ್ ಮಾಡಕ್ಕೆ ಒಂದು ಟಾಯ್ಲೆಟ್ ಇಲ್ಲ, ಆ ಒಂದು ಸರ್ವಿಸ್ ಎಷ್ಟೋ ಬರೀ ಆಕ್ಸಿಡೆಂಟ್ ಆಕ್ಕವು ಇಲ್ಲಿ. ಅದಕ್ಕೆ ಯಾವ ಅಧಿಕಾರಿಗಳು ಏನು ಕೈ ಕಾಣವಲ್ರು, ಯಾವ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಏನು ಅನ್ನೋಲ್ರು, ಊರಾನವರು ಅನ್ನೋಲ್ರು. ಮತ್ತು ಮೇಲಾಗಿ ದೊಡ್ಡ ದೊಡ್ಡ ಅಧಿಕಾರಿಗಳು ಸುಮ್ಮ ಕುಂತಾರೆ. ಸ್ವತಃ ಡಿ ಸಿ ಅವರು ಬಂದು ಹೇಳಿ ಹೋದ್ರು ಸರ್ವಿಸ್ ಮಾಡಿಸ್ತೀವಿ ಅಂತೇಳಿ, ಅವರು ಬರಲಿಲ್ಲ. ಎಲ್ಲ ಅಧಿಕಾರಿಗಳು ಸುಮ್ಮ ಕುಂತಾರೆ, ಬರೀ ಆ ನೋಡ್ತಾರೆ ಹೋಗ್ತಾರೆ. ಇದಕ್ಕೇನು ಯಾರು ಅಧಿಕಾರಿಗಳು ಆ್ಯಕ್ಷನ್ ತೊಗೊಳೋರಿಲ್ಲ. ಅಭಿವೃದ್ಧಿ ಮಾಡ್ಬೇಕು ನಾವು ಕೇಳ್ಕೊಂತೀವಿ, ಅಧಿಕಾರಿಗಳು ಯಾರು ಬರ್ತಾ ಇಲ್ಲ, ಮಾಡ್ತಾ ಇಲ್ಲ. ಸ್ವಲ್ಪ ಬಸ್ ನಿಲ್ದಾಣನೇ ಇಲ್ಲ, ಒಂದು ಎಲ್ಲಿ ಒಂದು ಗಿಡ ಇಲ್ಲ, ನೆರಳು ನಿಂತಂದ್ರೆ ಇಲ್ಲ. ಶಾಲೆ ಹುಡುಗರಿಗೆ ತೊಂದರೆ ಆಗಿದೆ ಭಾಳ. ಯಾವ ಅಧಿಕಾರಿಗಳು ಕೇಳ್ತಾ ಇಲ್ಲ. ಒಂದು ಬಸ್ ಸ್ಟಾಪ್ ಮಾಡ್ತಾ ಇಲ್ಲ, ಬಸ್ ಸ್ಟ್ಯಾಂಡ್ ಇಲ್ಲ ಚಂದಾಗಿ. ಒಂದು ಯಾರು ನಾಲ್ಕು ಮಕ್ಕಳು ಬಂದು ನಿಂತ್ರ ನೆರಳಿಗೆ ನಿಂದ್ರಬೇಕಂದ್ರೆ ಈ ಬರೀ ಅಲ್ಲಿ ಬೇಕಲ್ಲೇ ನಿಂತು ಹೋಗ್ಬಿಡ್ದಾಗೈತಿ ಬಸ್ ಬಿಸಿಲಾಗ. ಇದಕ್ಕೆ ಅಧಿಕಾರಿಗಳು ಕ್ರಮ ತಗೋಬೇಕು, ಕೆಲಸ ಮಾಡಬೇಕು.
ನಿಂದ್ರಾಕ ಅತ್ತಾಗ ಒಂದು ಬಸ್ ಸ್ಟ್ಯಾಂಡ್, ಇತ್ತಾಗ ಒಂದು ಬಸ್ ಸ್ಟ್ಯಾಂಡ್ ಆಗ್ಬೇಕ್ರಿ ನಮಗೆ.
ನಮ್ಗಂದ್ರ ಅನುಕೂಲ ಆಕತ್ರಿ. ಬಂದ್ ಮಂದಿಗೆ ಹೋದ್ ಮಂದಿಗೆ ಒಂದ್ ಸ್ವಲ್ಪ ಅನುಕೂಲ ಆಕತಿ. ಮಳಿ ಪಳಿ ಬಂದ್ರ ಒಂದ್ ಸ್ವಲ್ಪ ಚಾಟ್ ಆಕತಿ, ನಿಂದ್ರಾಕ ಅನುಕೂಲ ಇಲ್ರಿ. ಸ್ವಲ್ಪ ಅನುಕೂಲ ಮಾಡ್ಕೊಡ್ರಿ ಅಟ್ಟು.
ಈಗ ಮಹಿಳೆಯರಿಗೆ ಬಹಳ ತೊಂದರೆ ಆಗ.
ಅದು ಒಂದ್ರ ಆಮೇಲೆ ಹೆಣ್ಮಕ್ಳಿಗೆ ಒಂದಕ್ಕೆ ಹೋಗೋದು ಅದೊಂದು ಐತ್ರಿ, ಅದು ತೊಂದ್ರೆ ಐತಿ. ಆಟೋ ತರ್ಬೇಕು ಸ್ಟ್ಯಾಂಡ್ ಇಲ್ರಿ ನಮಗೆ. ಅದೆಲ್ಲ ಮಾಡ್ಕೊಳಕತ್ರಿ ಸ್ವಲ್ಪ ಇಲ್ರಿ. ಭಾಳ ನಮ್ಕಿಂತ ಗಂಡ್ ಮಕ್ಳಕ್ಕಿಂತ ಹೆಣ್ಮಕ್ಳು ಭಾಳ ತೊಂದ್ರೆ ಆಗೈತ್ರಿ ಅದು. ಬಸ್.
ಆ, ಇದಿಷ್ಟು ಶಿರೂರ ಜನರ ಒಂದು ಅಭಿಪ್ರಾಯವಾಗಿತ್ತು. ಬಾಗಲಕೋಟೆ ಜಿಲ್ಲೆಯಲ್ಲೇ ಶಿರೂರು ಪಟ್ಟಣ ಏನಿದೆ ದೊಡ್ಡದಾಗಿರ್ತಕ್ಕಂತಹ ಪಟ್ಟಣ. ಆದ್ರೆ ಇಲ್ಲಿ ಒಂದು ಬಸ್ ಸ್ಟಾಪ್ ಇರದೇ ಇರುವಂಥದ್ದು ಆ, ಬಹಳ ಒಂದು ವಿಷಾದನೀಯ ಅಂತ ಇಲ್ಲಿ ಜನರು ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಆ, ಇನ್ನಾದ್ರೂ ಅಧಿಕಾರಿಗಳು, ಇಲ್ಲಿನ ಜನಪ್ರತಿನಿಧಿಗಳು ಒಂದಿಷ್ಟು ಮನಸ್ಸು ಮಾಡಿ ಇಲ್ಲಿ ಒಂದು ಸುಸಜ್ಜಿತವಾಗಿರುವಂತಹ ಬಸ್ ಸ್ಟಾಪ್ ನಿರ್ಮಾಣಕ್ಕೆ ಮುಂದಾಗಬೇಕು ಅಂತ ಹೇಳಿ ಇಲ್ಲಿ ಸ್ಥಳೀಯರು ಒತ್ತಾಯ ಮಾಡ್ತಾ ಇದ್ದಾರೆ. ಮತ್ತೊಂದು ಆ, ವರದಿಯೊಂದಿಗೆ, ಮತ್ತೊಂದು ಆ, ವಿಶೇಷವಾಗಿರ್ತಕ್ಕಂತಹ ಒಂದು ಸ್ಟೋರಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.